ಬೇರೆ ಬೇರೆ ವೇದಿಕೆ ಮೇಲೆ ಪರಮಪೂಜ್ಯ ಇದ್ದಾರೆ ಈಗ ತಾನೇ ತಮ್ಮನ್ನೆಲ್ಲ ನಮ್ಮನ್ನೆಲ್ಲ ಉದ್ದೇಶಿಸಿ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸಾದ ತೀರ್ಥ ಶ್ರೀ ಪಾದ್ರೂ ಕೂಡ ಪೇಜಾವರ ಮಠ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ ವೇದಿಕೆಯ ಮೇಲೆ ನನ್ನ ಮಿತ್ರರು ನನ್ನ ಜೊತೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆದಾಗ ಅವರು ಕೂಡ ಬಿಜೆಪಿ ಅಧ್ಯಕ್ಷರಾಗಿ ಸಂಸತ್ ಸದಸ್ಯರಾಗಿ ಬಹಳ ಒಂದು ಉತ್ತಮವಾದಂಥ ರಾಜಕಾರಣವನ್ನು ಮಾಡಿ ಜನರ ಸೇವೆಯನ್ನು ಮಾಡಿದಂಥ ಮಿತ್ರ ನಳಿನ್ ಕುಮಾರ್ ಕಟೀಲ್ ಅವರು ಇದ್ದಾರೆ ಉಲಯಕುಮಾರ್ ಇದ್ದಾರೆ ಗೋಪಾಲ್ ಇದ್ದಾರೆ ಗುರುಪ್ರಸಾದ್ ಇದ್ದಾರೆ ಮಧುಸೂದನ್ ಅಯ್ಯರ್ ಅವರಿದ್ದಾರೆ ಇತರೆ ಮಾತಾಡಿದಂಥ ಮಿತ್ರ ಇದ್ದಾರೆ ಇನ್ನೊಬ್ಬಳ ಜನ ಮುಖ್ಯಸ್ಥರೆಲ್ಲ ವೇದಿಕೆಯಲ್ಲಿ ಸಹಾಯ ಮಾಡಿದವರೆಲ್ಲ ಕೂಡ ಇದ್ದಾರೆ ಗೋಪಾಲಕೃಷ್ಣ ಅಡಿಗರಾಜಿಯಲ್ಲಿ ಇನ್ನೊಬ್ಬ ಜನ ಪ್ರಮುಖರೆಲ್ಲ ಕೂಡ ಇದ್ದಾರೆ ನನಗೆ ನಮ್ಮ ಸ್ವಾಮಿಗಳು ನಮ್ಮ ಮಿತ್ರ ಪಡವಾಡ್ರವರು ಕೆ ವಿ ಪಡುವಾಡ್ರವರು ಮತ್ತು ರಾಮಕೃಷ್ಣ ನಾಯ್ಕರವರು ಬಂದು ನನ್ನನ್ನು ಭೇಟಿ ಮಾಡಿ ಈ ಪವಿತ್ರವಾದಂತಹ ಸಮಾರಂಭಕ್ಕೆ ಬರಲೇಬೇಕು ಅಂತ ಹೇಳಿ ಕರೆದರು ಒಂದು ದಿನ ಉಪಮುಖ್ಯಮಂತ್ರಿ ಸ್ಥಾನ ಅದು ಇವತ್ತು ಬಾಬು ಜಗಜೀವನರಾಮ್ ಅವರ ಜನ್ಮದಿನ ಅದನ್ನು ಬಿಟ್ಟು ಬೆಂಗಳೂರು ಬಿಟ್ಟು ಕೇಂದ್ರ ಸ್ಥಳ ಬಿಟ್ಟು ಬರಬೇಕು ಅಂದರೆ ತಮಗೆ ಎಲ್ಲ ಅರಿವಿದೆ ಈ ಕಾರ್ಯಕ್ರಮ ಈ ಒಂದು ಪವಿತ್ರವಾದಂತ ಆಚರಣೆ ಈ ಮೂಡಪ್ಪ ಮಧುರ ಬ್ರಹ್ಮ ಕಲಸೋತ್ಸವ ಹಾಗೂ ಈ ಮೂಡಪ್ಪ ಸೇವೆ ಮಹಾತೇಶ್ ಮಾವಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಈ ಸೇವೆಯಲ್ಲಿ ಭಾಗವಹಿಸುವಂಥದ್ದು ನೋಡಿದ್ರೆ ಪುರಂದದ ಮಾತು ನನಗೆ ನೆನಪಿ ಇದು ಬಾಕ್ಯ ಇದು ಭಾಗ್ಯ ಇದು ಭಾಗ್ಯ ವಯ್ಯ ಪದ ಮನೆಯ ಪರಮ ವೈಯ ಅಂತ ಹೇಳಿ ಹಂಗೆ ನಾನು ನನ್ನ ಧರ್ಮಪತ್ನಿಯವರು ಇಲ್ಲಿ ಬಂದು ಇಂಥ ಈಶ್ವರನ ಸೇವೆ ಮಾಡಂಥದ್ದು ನಮಸ್ಕಾರ ಮಾಡುವಂಥದ್ದು ವಿಜಯಕ್ಕೆ ನಾಯಕ ವಿನಾಯಕ ವಿಘ್ನ ನಿವಾರಣಕ ಆ ವಿನಾಯಕನ ದರ್ಶನ ಮಾಡೋ ಭಾಗ್ಯ ನನ್ ಸಿಕ್ತಲ್ಲ ಇದು ನನ್ನ ಭಾಗ್ಯಾಗ್ಯ ಭಾಗ್ಯ ನನ್ನ ಮಿತ್ರ ಮಾಜಿ ಲೋಕಸಭಾ ಸದಸ್ಯರು ಬಹಳ ಒಳ್ಳೆ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟರು ನಾನು ಮಾಜಿ ಅನ್ಕೊಳ್ಳೋದು ಬೇಡ ರಾಜಕಾರಣದಲ್ಲಿ ಯಾವುದು ಹೀರೋ ಜೀರೋ ಆಯ್ತೇನೆ ಝೀರೋ ಹೀರೋ ಆಯ್ತೇನೆ ಸೊ ನಮಗೂ ಇವತ್ತು ನಾವು ನೀವು ಒಂದೇ ವೇದಿಕೆಯಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿದ್ದೇವೆ ಭಗವಂತ ಖಂಡಿತ ನಿಮಗೆ ಆ ಎಲ್ಲ ವ್ಯಕ್ತಿಯ ನಿವಾರಣೆ ಮಾಡಿ ಮತ್ತೆ ಈ ರಾಜ್ಯದಲ್ಲಿ ಸೇವೆ ಮಾಡುವಂತ ಅವಕಾಶ ಸಿಗಲಿ ಅಂತೇಳಿ ನಾನು ಕೂಡ ನಿಮಗೂ ಪರವಾಗಿ ಪ್ರಾರ್ಥನೆ ಕಳಿಸ್ತೇನೆ ಏನು ಮಾತಾಡಬೇಕು ಅರ್ಥ ಆಗ್ತಾ ಇಲ್ಲ ಇದೊಂದು ಧಾರ್ಮಿಕ ಸಭೆ ಅಮ್ಮನ ನೆನಪು ಪ್ರೀತಿಯ ಮೂಲ ಗುರುವಿನ ನೆನಪು ಜ್ಞಾನವ ಮೂಲ ದೇವರಂತೂ ಭಕ್ತಿಯ ಮೂಲ ಈ ಮೂರರೂ ಮನುಷ್ಯಕ್ಕೆ ಮೂಲ ಮನುಷ್ಯನಕ್ಕೂ ಮೋಕ್ಷಕ್ಕೆ ಮೂಲ ಹಂಗೆ ನಾವೆಲ್ಲ ಮೋಕ್ಷ ಪಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ನಮ್ಮ ಮಿತ್ರ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರತಾಪ್ ಸಿಂಹ ನಾಯ್ಕರವರು ನಾನಾ ರೀತಿ ದೇವರುಗಳನ್ನ ಹೆಸರು ನಾವು ಕಲಿತೇವೆ ಅಂತೇಳಿ ಪ್ರಸ್ತಾವನೆ ಮಾಡಬೇಕು ಒಳ್ಳೆ ವಾಗ್ಮೀ ವಿಧಾನ ಪರಿಷತ್ಲ್ಲೂ ಒಳ್ಳೆ ವಿಚಾರವನ್ನು ಜನರ ಮಧ್ಯೆ ಹೇಳ್ತಾರೆ ಧರ್ಮ ಯಾವುದಾದರೂ ತಪ್ಪು ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲ್ವಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಅಲ್ ಇದನ್ನೇ ಅವರು ಹೇಳಿದ್ದಾರೆ ಹಂಗೆ ನಾವು ಯಾರು ಅರ್ಜಿ ಹುಟ್ಟುವಾಗ ನಾವ್ಯಾರು ಯಾವ ಜಾತಿ ಹುಟ್ಟಬೇಕು ಯಾವ ಧರ್ಮದಲ್ಲಿ ನಾವ್ಯಾರೋ ವಿಷಯ ಕೊಡಬೇಕು ಎಷ್ಟೋ ಜನ ಹುಟ್ಟಿದ ಮೇಲೆ ದೊಡ್ಡವರಾದ ತಕ್ಷಣ ಹಾಗೆ ಧರ್ಮ ಬೇಡ ಜಾತಿ ಬೇಡ ಅಂತ ಬೇಕಾದಷ್ಟು ವಾದ ಮಾಡಬೇಕು ಒಂದು ಕಡೆ ಅಕ್ಕಿ ಒಂದು ಕಡೆ ಇರ್ತದೆ ಅಷ್ಟ ಒಂದು ಕಡೆ ಇರ್ತದೆ ಅವೆರಡೂ ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದೆ ಸೊ ಅವನು ಹುಟ್ಟಿದ ತಕ್ಷಣ ಧರ್ಮನೂ ಬೇಡ ಜಾತಿ ಬೇಡ ಅಂತ ತಂದೆ ತಾಯಿ ನಾಮಕರಣ ಪ್ರಾರಂಭ ಮಾಡ್ತಾರೆ ಆ ನಾಮಕರಣ ಮಾಡೋದೇ ಧರ್ಮ ಉಡ್ದಾರ ಕಟ್ಟದೇ ಧರ್ಮ ಕಿವಿ ಚುಚ್ಚೇ ಧರ್ಮ ಕೊನೆಗೆ ದೊಡ್ಡವರಾದ ತಕ್ಷಣ ಇಲ್ಲ ನಾನು ಮದುವೆನ ಹೆಣ್ಣು ಅಂತ ಹೇಳಿರ್ತದೆ ಹೆಣ್ಣು ಅಂತ ಹೇಳ್ತಾರೆ ಸೊ ಅವರಿಬ್ರು ಸೇರಿದ ತಕ್ಷಣ ಒಧರು ಆಗ್ತದೆ ನಾವು ಲವ್ ಮ್ಯಾರೇಜ್ ಮಾಡ್ಕೊಳ್ತೀವಿ ನಮ್ಗೆ ಯಾವುದು ಬೇಡ ಅಂತ ಹೇಳಿ ಹೋಗಿ ರೀಶ್ಯೂ ಮಾಡ್ಬೋದು ಇನ್ನೊಂದು ಮಕ್ಕಳು ಮಾಡ್ಬೋದು ಅದೇ ಬೇಡ ಅಂದ್ರೂ ಕೂಡ ಅವರಿಬ್ರು ಆದಮೇಲೆ ಮಕ್ಕಳು ಆಗ್ತದೆ ಇನ್ನೊಂದು ಆಗ್ತದೆ ಮನೆಗೆ ಅವ್ರು ಸತ್ತಾಗ ಅವನು ಸುಡಬೇಕು ಉಡ್ಬೇಕು ಅಂತ ತೀರ್ಮಾನ ಮಾಡೋದು ಧರ್ಮ ತೀರ್ಮಾನ ಮಾಡ್ತದೆ ತೀರ್ಮಾನ ಮಾಡ್ಬೋದು ಹಂಗೆ ಧರ್ಮ ಬಿಟ್ಟರು ನಾವು ತಿಳಿಕಾಗ ಈಗೇನು ತಿಕ್ ಬಂದಿದ್ದೀವಿ ಸಿದ್ಧಿವಿನಾಯಕನ ಹತ್ರ ಶಿವನ ಪಾದಕ್ಕೆ ಏನು ತಿಕ್ಕಿದ್ವಿ ಭಕ್ತಿಗೂ ಭಗವಂತಿಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ ಸೊ ಹಂಗೆ ನಮಗೂ ದೇವಾಲಯಕ್ಕೂ ಹೋಗಿ ಇವತ್ತು ನಮ್ಮ ಕೆ ವಿ ಜಿಯವರು ಪುತ್ರ ಹೇಳಿದ್ರು ನಮ್ಮ ಕಷ್ಟಕ್ಕೆ ನಮ್ಮ ಸುಖಕ್ಕೆ ನಮ್ಮ ಪ್ರಾರ್ಥನೆ ಒಂದು ಈ ಒಂದು ದೇವರು ನಮಗೆ ಶಕ್ತಿ ಕೊಡಿ ಅಂತ ಕೇಳಲಿಕ್ಕೆ ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ಅವ್ರು ಕೇಳ್ಬೋದಾಗಿತ್ತು ನಮ್ಮ ಮನೆಗಳಲ್ಲೇ ಒಂದು ದೇವಸ್ಥಾನ ಇಟ್ಕೊಂಡಿರ್ತೀವಿ ಇರ್ತೀವಿ ನೋಡ್ತೀವಿ ಮಣ್ಣಲ್ಲೂ ನೋಡ್ತೀವಿ ಕಂಬದಲ್ಲೂ ನೋಡ್ತೀವಿ ಅಂತ ನಮ್ಮ ಇತಿಹಾಸ ಹೇಳ್ತದೆ ಅದು ಕೂಡ ಒಂದು ಪವಿತ್ರವನ್ನು ಈ ದೇಶದಲ್ಲಿ ನಮ್ಮ ಆಸ್ತಿ ನಮ್ಮ ಸಂಸ್ಕೃತಿ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ಈ ತನಕ ಪೇಜಾವರ್ಷ್ಬೋದು ಈ ವೇದಿಕೆಯಲ್ಲಿ ನಮ್ಮ ಮನಿಲ ಮೋಹನ್ ಸ್ವಾಮಿಗಳು ಕೂಡ ಇದ್ದಾರೆ ಈ ದೇಶದ ಆಸ್ತಿ ಸಂಸ್ಕೃತಿ ನಮ್ಮ ಧರ್ಮಗಳು ನಮ್ಮ ಆಚಾರ ನಮ್ಮ ವಿಚಾರ ಅನೇಕ ವಿಚಾರಗಳನ್ನು ಇವತ್ತು ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ ಏನು ನಡೆದಂಥ ಗಂಗಾ ನಾವೆಲ್ಲ ಏನು ಒಂದು ಪೂಜೆ ಮಾಡಿಕೊಂಡು ಇವತ್ತು ಲಕ್ಷ ಕೋಟಿಯ ಜನ ಏನು ಹೋಗಿ ಅಲ್ಲಿ ಹೋಗಿ ನಾವು ಪ್ರಯಾಗದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇದ್ದೆಲ್ಲ ಇವತ್ತು ನಾವೆಲ್ಲ ನೆನಪು ನನಗೆ ಬಾಲ್ಯದಲ್ಲಿ ನನ್ನ ಗುರುಗಳು ನನ್ನ ಒಂದು ಮಾತು ನಾನು ನೆನಪಿದ್ದೇನೆ ಅಲೆಕ್ಸಾಂಡರ್ ದಿ ಗ್ರೇಟ್ ಭಾರತ ವಶ ಅಂತ ಹೊಡ್ಡಿದಂತೆ ಅಷ್ಟೊತ್ತಿಗೆ ಪ್ರಪಂಚದ ಮೂರನೇ ಭಾಗ ಮೂರಲ್ಲಿ ಎರಡು ಭಾಗ ವಶ ಪಡಿಸ್ಕೊಂಡಿದ್ದಾನೆ ಅವನು ಮೂವತ್ತೆರಡು ಮೂವತ್ತ್ಮೂರು ವರ್ಷ ಆಗಿತ್ತು ಅವನು ಹೊರಟಂಥ ಸಂದರ್ಭದಲ್ಲಿ ಅವನು ಹೋಗಿ ತನ್ನ ಗುರು ಅರಶೇಖರ್ ಕೇಳಿದಂತೆ ಗುರುಗಳೇ ನಾನು ಭಾರತದ ಕಡೆ ಹೋಗ್ತಾ ಇದ್ದೀನಿ ವಶ ಇಷ್ಟು ವಶ ಪಡಿಸ್ಕೊಂಡು ಬಂದಿ ಅವ್ರು ಅರಶೇಖರ್ ಗುರುಗಳಪ್ಪ ನೀನು ಭಾರತಕ್ಕೆ ಹೋಗ್ತಾ ಇದ್ದೀನಿ ನೀವು ವಾಪಸ್ ಬರ್ತೀನಿ ನನಗೆ ಗೊತ್ತಿಲ್ಲ ನೀನು ಬರೋದಾದ್ರೆ ಐದು ವಸ್ತು ತೆಗೆದುಕೊಂಡು ಬಾ ಅಂತೇಳಿ ಏನು ಗುರುಗಳೇ ಐದು ವಸ್ತು ಅಂತ ಒಂದು ರಾಮಾಯಣದ ಗ್ರಂಥ ಎರಡನೇದು ಭಗವದ್ಗೀತೆ ಮಹಾಭಾರತದ ಗ್ರಂಥ ಮೂರನೇದು ಗಂಗಾಜಲ ನಾಲ್ಕನೇದು ಕೃಷ್ಣನ ಗುರು ಕೃಷ್ಣನ ಕೊರಡು ಐದನೇದು ಪೇಜಾವರ್ಷಿಗಳ ಮತ್ತು ನಮ್ಮ ಇರುವಂಥ ಶ್ರೀಗಳ ತತ್ವಜ್ಞಾನಿ ಈ ಐದು ಕರ್ಕೊಂಡು ಬಂದರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತ ಆ ಅವರ ಕಾಲದಲ್ಲಿ ಬೇರೆ ದೇಶದ ಅಲೆಕ್ಸಾಂಡರ್ ತನ್ನ ಗುರು ಅರಿಶ್ಟ್ ಚಾಟ್ರಿಗೆ ತನ್ನ ಶಿಷ್ಯ ಅಲೆಕ್ಸಾಂಡರ್ ಹೇಳಿದಂಥ ಒಂದು ಮಾತು ಹಂಗೆ ಈ ದೇಶದಲ್ಲಿ ನಮ್ಮ ಜಲ ನಮ್ಮ ಸಂಸ್ಕೃತಿ ಕೃಷ್ಣ ಕೊರಳು ಕೇ ಕೃಷ್ಣ ಕೊರಳು ಅಂತ ಇವರು ವಾದ ಮಾಡ್ತಾರೆ ಅದೊಂದು ಬೊಬ್ಬು ಒಂದು ಬೊಂಬುದು ಬಿದಿರು ಆ ಬಿದಿರಿನಲ್ಲಿ ಅಂಥ ನಾದ ಬರ್ತದೆ ಅಂತ ಆ ಬಿದಿರು ಗೊತ್ತಿಲ್ಲ ಅಷ್ಟು ನಾದ ಅದರಿಂದ ಅದಕ್ಕೇನು ಒಂದು ಕೊಟ್ಟಾಗ ನನ್ನ ಕನಕಪುರದ ಬಳ್ಳಿ ಅಂತ ಯಾರು ಕರ್ತವ್ರು ಅದಕ್ಕೆಲ್ಲರೂ ಪ್ರಕೃತಿ ಅದನ್ನ ಕಳೆದ್ರೆ ಆಕೃತಿ ಅದನ್ನ ಪೂಜಿಸಿದ್ರೆ ಸಂಸ್ಕೃತಿ ಅದು ಹಂಗೆ ಅದನ್ನ ಕೃತ್ಯ ಮಾಡ್ಬೇಕಾದ್ರೆ ಹಂಗೆ ಬಿದ್ರನ್ನ ನಾವು ಬೊಂಬೆ ಮಾಡಿದ್ ಮಾಡಿದ ತಕ್ಷಣ ಆ ಕೊರಳಲ್ಲಿ ಅಷ್ಟ ಒಂದು ನಾದ ಬಂದು ಆ ಕೃಷ್ಣ ಅಷ್ಟು ಜನನ ಸೆಲ್ಲಿಕ್ಕೆ ಅವಕಾಶ ಇರ್ತದೆ ಅಂತ ಹೇಳಿಕ್ ಕೆಲವರೆಲ್ಲ ನಾವು ಈ ಕುರಿ ಚರ್ಮ ಧನ ಚರ್ಮದ ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ ನಮ್ಮಲ್ಲೆಲ್ಲ ಕಬ್ಬಾಳ ಅಂತ ಒಂದು ದೇವಸ್ಥೆ ಅಂತೆ ಮೊದಲೆಲ್ಲ ಕೋಣ ಕುರಿ ಎಲ್ಲ ಬಲಿ ಕೊಡ್ತಿದ್ರು ದೇವ್ರು ಬಲಿ ತಗೋಬೇಕಾರೆ ಆನಂತರ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ ನಾಭಿಷೇಕ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ಮನೆ ಕ್ರಮಾಜಿತ ವಸ್ತ ಸ್ವಯಂ ಅಂದ್ರೆ ಈ ಸಿಂಹಕ್ಕೆ ಹೆಸರಿಡ್ಬೇಕಾರೆ ತನ್ನ ಪರಾಕ್ರಮದಲ್ಲಿ ಹೆಸರಿಟ್ಟವ ಹಂಗೆ ಬಲಿ ತಗೋಬೇಕಾದ್ರೆ ಸಿಂಹ ತೆಗೆದುಕೊಳ್ಳೋದಿಲ್ಲ ಕೋಳಿ ಕುರಿ ಮೇಕೆ ಹ ಇಂಥ ಮಾತ್ರ ಒಂಟಿ ಬೇರೆ ಯಾವುದು ತೆಗೆದುಕೊಡೋದಿಲ್ಲ ಅದಕ್ಕೂ ಶ್ಲೋಕ ಶ್ಲೋಕ ನಮಗೆಲ್ಲ ಅರಿವಿದೆ ನಮಗೆ ಹಂಗೆ ಆ ಚರ್ಮದನ್ನ ಕೊನೆಗೆ ತಮಟೆ ಮಾಡ್ತೀವಿ ನಾವು ತಬ್ಲ ಮಾಡ್ತೀವಿ ಆ ಚರ್ಮದಲ್ಲಿ ಇವತ್ತೆಲ್ಲ ಪ್ಲಾಸ್ಟಿಕ್ಕು ಮತ್ತೊಂದೆಲ್ಲ ಬರ್ತೀವಿ ಆ ಚರ್ಮಕ್ಕೆ ಅದಕ್ಕೆ ಆ ಕುರಿಗೆ ಮೇಕೆಗೆ ಗೊತ್ತಿತ್ತ ಇಂಥ ನಾದ ನನ್ನ ಬರ್ತದೆ ಅಂತೇಳಿ ಹಂಗೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ಹಂಗೆ ಪ್ರತಿಯೊಂದರಲ್ಲೂ ಕೂಡ ಯಾರನ್ನೂ ಯಾವುದು ಉಪಯೋಗ ಬರುವುದಿಲ್ಲ ಅನ್ನೋದಿಲ್ಲ ಅದಕ್ಕೆ ಡಿಗುಜಿ ಹೇಳೋದು ಏ ನಾನು ಕೈಗೆ ದೊರಜೆ ಹುಚ್ಚಿಲ್ವ ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ ಈ ನಮ್ಮ ಮಾವು ಜಗದಗುಳ್ಗೆ ತಾಳು ಇವತ್ತು ಗಣಪನ ಮಾಡ್ತೀವಿ ಪೀಳಾತೆ ಸಗಣಿ ಆ ಸಗಣಿಗೆ ಹುಲ್ಲಾಕ ತಕ್ಷಣ ಅದು ಪೀಳಾತೆ ಆಗಿತ್ತು ಗಣೇಶನ ನಾವು ಅದರಲ್ಲಿ ನಾವು ನೋಡ್ತೇವೆ ಸೊ ಏನು ಒಂದು ದೊಡ್ಡ ವಿಗ್ರಹ ಏನು ನಮಗೆ ಸಂದರ್ಭದಲ್ಲಿ ಬೇಕಾಗಿಲ್ಲ ಹಂಗೆ ಈ ದೇಶದಲ್ಲಿ ನಮ್ಮ ಧಾರ್ಮಿಕವಾದಂಥ ಅನೇಕ ವಿಚಾರಗಳನ್ನು ನಾವು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ನೆಮ್ಮದಿ ನಮ್ಮ ಬದುಕು ನಮ್ಮ ಮಕ್ಕಳು ನಮ್ಮ ಇತಿಹಾಸ ಧಾರ್ಮಿಕವಾಗಿ ನಾವು ತಿಳ್ಕೊಂಡು ಹೋಗ್ಬೇಕು ಅದರಿಂದ ಇವತ್ತು ಏನೋ ಈ ಒಂದು ಪವಿತ್ರವಾದಂಥ ಸ್ಥಾನದಲ್ಲಿ ನಾವು ಸೇರಿದ್ದೇವೆ ಏನು ಜನರಿಗೆ ಇವತ್ತು ನಾನು ತಿಳಿದೆ ನಮ್ಮ ಪಡವಾಲರವರು ಹೇಳ್ತಾ ಇದ್ದರು ಒಂದು ಹನ್ನೆರಡು ಸಾವಿರ ಜನ ಕಾರ್ಯಕರ್ತರು ಯುವಕರು ಪ್ರತಿದಿನ ಸೇವೆ ಮಾಡ್ತಾರೆ ಬಂದು ಸೇವೆ ಮಾಡ್ತಾರೆ ಯಾವ ಇದನ್ನು ಕೂಡ ಎಲ್ಲ ಬಿಟ್ಟು ತಿಳಿಯೋದಕ್ಕೆ ನಮ್ಮ ಇವರು ಹೇಳಿದಂಗೆ ಕಟ್ಟಿದವರು ಹೇಳಿದಂಗೆ ಮಾನಸಿಕವಾಗಿ ದೈಹಿಕವಾಗಿ ಕೊನೆ ನಮಗೆ ಹಣ ಕೊಡೋಕ್ಕಾಗಲಿಲ್ಲ ಅಂತ ಕೊನೆಗೆ ಬಂದು ಒಂದು ಸ್ವರಾರು ಕೊಡಬೇಕು ಒಂದು ದೇಹದ ಒಂದು ಸಹಾಯ ಮಾಡಬೇಕು ಕಸ ಗುಡಿಸಬೇಕು ಕಸ ಗುಡಿಸೋಂಥದ್ದು ಕೂಡ ನನ್ನ ದೇವರನ್ನು ನಾನು ಕಾಣ್ತೀನಿ ಅಂತೇಳಿ ಬಂದು ಇಲ್ಲಿ ಸೇವೆಯನ್ನು ಮಾಡಿ ಹತ್ತಾರು ಜನ ಭಕ್ತಾದಿಗಳು ಬಂದು ಇಂಥ ದೊಡ್ಡ ಇತಿಹಾಸ ಹುಟ್ಟಕ್ಕೆ ಸೇರೋಂಥ ಒಂದು ಪವಿತ್ರವಾದಂಥ ಜಾಗವನ್ನು ನಾನು ನೋಡಿದೆ ನೂರೆಂಟು ಗಣಪನನ್ನು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತಂದರೆ ಆ ಮರಕ್ಕೂ ಗೊತ್ತಿರಲ್ಲ ಈ ರೀತಿ ಪೂಜೆ ಮಾಡ್ತಾರೆ ಅಂತ ಆ ರೀತಿ ಗಣಪನ ನೂರೆಂಟು ಗಣಪನ ಆ ಮೂಡಿ ಕೊನೆಗೆ ದೇವರು ಆ ಗಣೇಶ ಮೂಡಿ ಇವತ್ತು ಬಂದು ನಾವು ಇವೆಲ್ಲ ಬಂದು ಇಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮಗೂ ಶುಭ ಆಗಲಿ ನಮ್ಮ ಸಮಾಜಕ್ಕೆ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಇವತ್ತು ನಾವೆಲ್ಲ ಇವರಿಗೆ ಬಂದಿದ್ದೇವೆ ಆದ್ದರಿಂದ ಇವತ್ತು ನಾನಂತಂದು ಹೇಳೋದಿಷ್ಟೇ ನಾವು ನಮ್ಮ ಧರ್ಮಗಳು ಯಾವುದೇ ಜಾತಿ ಅದನ್ನು ನಾವೆಲ್ಲ ಉಳಿಸ್ಕೊಂಡು ಹೋಗ್ಬೇಕಾಗಿದೆ ದೇವರ ಪ್ರಾರ್ಥನೆ ಮನುಷ್ಯ ಪ್ರಯತ್ನಗಳು ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಫೇಲ್ ಪ್ರಯತ್ನ ವಿಫಲ ಮಾಡಿ ಶ್ರಮದಿಂದ ನಮಗೆ ಕೆಲವು ಸಂದರ್ಭದಲ್ಲಿ ಫಲ ಸಿಗ್ತಿರ್ಬೋದು ಆದರೆ ಪ್ರಾರ್ಥನೆಯಿಂದ ನಮ್ಗೆ ಯಾವತ್ತೂ ಕೂಡ ತುಂಬಾ ಸಾಧ್ಯ ಭಗವಂತ ದೇವರು ಮರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತಾರೆ ಆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಇದ್ದ ಸನ್ನಿಧಿಗೆ ಹೋಗಿ ಸೇವೆ ಮಾಡಿ ಈ ಸೇವೆ ಪ್ರಾರ್ಥನೆ ಮಾಡಿ ನಮಗೆ ಏನೇನು ಸಿಕ್ಕಬೇಕು ಅಂತ ಹೇಳಿ ಬೇಕು ಮಗನಲ್ಲಿ ಆಶೀರ್ವಾದ ಕೊಡಬೇಕಾದ್ರೆ ನಮ್ಮೆಲ್ಲರ ಕಂಥವಿಲ್ಲ ಇದಿಟ್ಟೇ ನಮ್ಮ ಗುರುಗಿರಿಯ ಕೂಡ ಮಾಡಿದ್ದೇವೆ ಈ ದೇಶದ ಇತಿಹಾಸದಲ್ಲಿ ನಮ್ಮ ಸಂತರು ಎಲ್ಲ ಕೂಡ ನಮ್ಮ ಇತಿಹಾಸದಲ್ಲಿ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಭವ್ಯವಾದಂಥ ಗ್ರಂಥಗಳನ್ನು ಕೊಟ್ಟಿದ್ದಾರೆ ಮಾನಸಿಕವಾಗಿ ದೈಹಿಕವಾಗಿ ಶಕ್ತಿ ನಮ್ಮ ಒಂದು ದೊಡ್ಡ ಪರಂಪರೆ ಈ ದೇಶದಲ್ಲಿದೆ ಈ ದೇಶದ ಇತಿಹಾಸವನ್ನು ಈಗ ಬ್ರಿಟಿಷರು ನಮ್ಮನ್ನ ಬಿಟ್ಟೋದ್ವರು ನಾವು ಬಿಟ್ಟೋದಾಗ ನಿಮ್ಮ ಫಾದರ್ ಟಂಗ್ ಏನೋ ಒಂದು ಕೇಳ್ತೀವಿ ನಿಮ್ಮ ಮದರ್ ಟಂಗ್ ಅಂತೇಳಿ ಯಾವ್ದಾದ್ರು ಊರ್ಗೋದಷ್ಟ ನಿಮ್ಮ ಗ್ರಾಮ ದೇವತೆಗೆ ಏನು ಅಂತ ಕೇಳ್ತೀವಿ ಬೆಂಡಸು ದೇವತೆ ಅಂತ ಕೇಳ್ತೀವಿ ಮಾತೃಭಾಷೆ ಏನು ಅಂತ ಕೇಳ್ತೀವಿ ಫಾದರ್ ಟಂಗ್ ಏನು ಅಂತ ಕೇಳಿದ್ರು ಹಂಗೆ ಬ್ರಿಟಿಷರು ಕೂಡ ಈ ದೇಶದ ಆಸ್ತಿ ಭೂಮಿಗೆ ತಾಯಿ ಭೂಮಿ ಅಂತಲೇ ಕರಿತೀವಿ ಮಾತೃಭೂಮಿ ಅಂತ ಕರಿತೀವಿ ಯಾವ್ದಾದ್ರು ಭಾಷೆ ಶುರು ಮಾಡ್ಬೇಕಾದ್ರೆ ನಮ್ಮ ಫ್ರೆಂಡ್ಸನ್ನು ಓಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ ಮಾತುಗೆ ಜೈ ಅಂತೇಳಿ ಡಿ ಶಿ ಅಂತ ಒಂದು ದೊಡ್ಡ ಶಕ್ತಿ ಸೊ ಹಿನ್ನೆಲೆಯಲ್ಲಿ ಇವತ್ತು ಬೇಕಾದಷ್ಟು ನನಗೆ ಇನ್ವಿಟೇಷನ್ ಕೊಟ್ಟಪ್ಪ ಒಂದು ನಮ್ಮ ಬಡಿವಾಡ ಸ್ವಾಮಿಗಳೆಲ್ಲ ಬಂದಿರು ಇನ್ವಿಟೇಷನ್ ನನಗೆ ನನಗೊಬ್ಬ ಕೊಡಲಿಲ್ಲ ಶ್ರೀಮತಿ ಮತ್ತು ಶ್ರೀ ಡಿ ಕೆ ಮಾಡಿ ಫಸ್ಟ್ ಬಂದು ಡಿ ಕೆ ಶಿವಕುಮಾರ್ ಕೊಟ್ಟಿಲ್ಲ ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ನನಗೆ ವೆಂಕಟೇಶ್ವರ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕರಿತೀವಿ ಪರಮೇಶ್ವರ ಕರಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಕರಿತೀವಿ ಆಯ್ತಪ್ಪ ಗಣೇಶನ್ ಮದುವೆ ಆಗಲಿಲ್ಲ ಗೌರಿ ಆರೋಪ ಮಾಡಬೇಕು ಅದಕ್ಕೋಸ್ಕರ ಫಸ್ಟು ಗೌರಿ ಹಬ್ಬ ಆಮೇಲೆ ಗಣೇಶನ ಹಬ್ಬ ಮಾಡ್ತೀವಿ ನನಗೆ ಈ ದೇಶದ ಒಂದು ದೊಡ್ಡ ಸಂಸ್ಕೃತಿ ಹೆಣ್ಣಿಗೆ ಭೂಮಿಗೆ ಧರ್ಮಕ್ಕೆ ನಾವು ಇವತ್ತು ಪ್ರಾಚೀನ್ ನಾವೆಲ್ಲ ಹೋಗ್ತಾ ಇದ್ದೀವಿ ಹಿಂಗೆ ಮಾತಾಡಬೇಕಾದ್ರೆ ನಾನು ಮಟ್ಟಿಗೆ ಸೇರ್ಕೋಬೇಕಾಗಿದ್ದೆ ಬೇಡ ಇನ್ನು ನಿಮ್ಮೆಲ್ಲರ ಆಶೀರ್ವಾದ ಭಾಳ ಸಂತೋಷದಿಂದ ಬಂದು ಇವತ್ತು ಪ್ರಸನ್ನನಾಗಿ ನಾನು ಕೂಡ ವಿದ್ಯಕ್ಕೆ ವಿನಾಯಕ ಎಲ್ಲ ನನ್ನ ವಿಭಯದ ನಿವಾರಣೆ ಆಗಲಿ ಅಂತ ಹೇಳಿ ಭಗವಂತನೇ ಪ್ರಾರ್ಥನೆ ಮಾಡುವಂಥ ಒಂದು ಅವಕಾಶ ವಿಶೇಷವಾಗಿ ಶಿವನ ಎಲ್ಲ ಧರ್ಮದವರು ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ದೇವರು ಧರ್ಮದಂದರೆ ನಮ್ಮ ಶಂಭು ಪರಮೇಶ್ವರ ಅವನ್ನ ಪ್ರಸನ್ನವಾಗಿ ನೋಡೋಂಥ ಒಂದು ಭಾಗ್ಯ ನಮಗೆ ಬರೆಸ್ಬೇಕಂಥದ್ದು ಮತ್ತು ಈ ದೇವಸ್ಥಾನವನ್ನು ಉತ್ತಮವಾಗಿ ಎಲ್ಲರೂ ಯಾರಾದರೂ ಸೇವೆ ಮಾಡ್ತಾ ಇದ್ದಾರೆ ಧನು ಮನ ಜ್ಞಾನ ಎಲ್ಲ ರೀತಿಯ ಸೇವೆ ಮಾಡ್ತಾ ಎಲ್ಲರೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿಕ್ಕೆ ಪ್ರಾಸಿ ಶಿವನ ಆರಿಸಿ ನಮ್ಮ ಮಾತನ್ನು ಸಿನಿಮಾ